ನಗರದಲ್ಲಿ ಕಳ್ಳತನವಾಗಿದ್ದ ನೂರ ಐದು ಬೈಕ್ಗಳು ಜಪ್ತಿ. ಕಲಬುರಗಿ ನಗರದಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ನಗರದ ವಿವಿಧ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನವಾಗಿದ್ದ ಒಂದೂರ ಐದು ಬೈಕ್ಗಳನ್ನು ಜಪ್ತಿ ಮಾಡಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ ಡಿ ಹೇಳಿದರು. ಕಲಬುರಗಿ ನಗರದಲ್ಲಿಂದು ತಮ್ಮ ಕಚೇರಿಯಲ್ಲಿ ಮಾತನಾಡಿದ ಅವರ, ಕೆಲ ದಿನಗಳ ಹಿಂದೆ ವಿವಿಧ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನವಾಗಿದ್ದ ಸುಮಾರು ಐವತ್ತ ನಾಲ್ಕು ಲಕ್ಷಕ್ಕೂ ಅಧಿಕ ಮೌಲ್ಯದ ಒಂದೂರ ಐದು ಬೈಕ್ಗಳು ಜಪ್ತಿ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು. M B Sangolagi, N K S T V four news, Kalaburagi.
ಎಂಟು ಹದಿಮೂರು ಬೈಕ್ಸ್ ಇದೆ, ಡಿಯೋ ಬೈಕ್ಸ್ ಐದಿದೆ, ಹೋಂಡಾ ಶೈನ್ ಏಳು, ಬಜಾಜ್ ಡಿಸ್ಕವರ್ ಮತ್ತು ಬಜಾಜ್ ಬಾಕ್ಸರ್ ನಾಲ್ಕಿದೆ, ಬಜಾಜ್ ಪಲ್ಸರ್ ಐದಿದೆ, ಹೋಂಡಾ ಆ್ಯಕ್ಟಿವಾ ನಾಲ್ಕಿದೆ, ಟಿ ವಿ ಎಸ್ ಮತ್ತು ಯಮಹ ಇತರೆ ಇನ್ಕ್ಲೂಡಿಂಗ್ ರಾಯಲ್ ಎನ್ಫೀಲ್ಡ್ ಬೈಕ್ಸ್ ಆರರಿಂದ ಏಳು ಬೈಕ್ಸ್ ಇದೆ. ಹೀಗೆ ವಿವಿಧ ಮಾದರಿಯ ವಾಹನಗಳನ್ನು ಕಳ್ತನ ಆಗಿದ್ದು ಒಟ್ಟು ನೂರ ಐದು ವೆಹಿಕಲ್ಸ್ಗಳನ್ನು ಕಳ್ತನ ಮಾಡಿದ್ದಾರೆ. ಈಗ ಒಂದು ಈ ಆರೋಪಿಗಳ ಒಂದು ವಿಚಾರಣೆಯಿಂದ ನಮ್ಗೆ ತಿಳಿದು ಬಂದಿರೋದು ಅಂತಂದ್ರೆ, ಹೆಚ್ಚಿನದಾಗಿ ಅರೌಂಡ್ ಅರ್ಲಿ ಟ್ವೆಂಟೀಸ್ ಅಥವಾ twenty to thirty years age ಗ್ರೂಪಲ್ಲಿರುವಂಥ ಹೆಚ್ಚಿನ ಆರೋಪಿಗಳಿದ್ದಾರೆ. ಹೆಚ್ಚಿನದಾಗಿ ಇವರು ಕಳ್ಳತನ ಮಾಡ್ತಾ ಇರುವಂಥದ್ದು ರೀಸನ್ ಅಂತಂದ್ರೆ ಅವರ ದುಂದು ವೆಚ್ಚಕ್ಕಾಗಿ. ಅವರೇನು ಈ ವೈಯಕ್ತಿಕವಾಗಿ ಕೆಲವರು ಲಿಕ್ಕರ್ ಅಡಿಕ್ಟ್ಸ್ ಇದ್ದಾರೆ ಅಥವಾ ಬೇರೆ ಬೇರೆ ದುಂದು ವೆಚ್ಚಕ್ಕೋಸ್ಕರ ಅವರು ವಾಹನಗಳ ಕಳ್ಳತನ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇವರು ಕಳ್ಳತನ ಮಾಡಿರೋದನ್ನ ಗ್ರಾಮೀಣ ಪ್ರದೇಶದಲ್ಲಿ nearly ten to fifteen thousand twenty thousand ರುಪೀಸ್ಗೆ ಅವರು ಮಾರಾಟ ಮಾಡ್ತಾ ಇರೋದು ನಮಗೆ ತಿಳಿದು ಬಂದಿದೆ. ಮತ್ತೆ ಇವರು ಆಯ್ಕೆ ಮಾಡುವಂಥ ಪ್ರದೇಶಗಳು ಎಲ್ಲಿ ಅವರು ಕಳ್ಳತನ ಮಾಡ್ತಾ ಇರೋದು ಅಂತಂದ್ರೆ ವಿಶೇಷವಾಗಿ ಸಾರ್ವಜನಿಕ ಸ್ಥಳಗಳು, ಪಬ್ಲಿಕ್ ಪ್ಲೇಸಸ್ಗಳಲ್ಲಿ. ಅದರಲ್ಲಿ ಪ್ರಮುಖವಾಗಿ ಎಲ್ಲಿ ಸಿ ಸಿ ಟಿ ವಿಗಳಲ್ಲಿ ಹಾಕಿರಲ್ಲ, ಎಲ್ಲಿ ವಾಹನಗಳು ರಸ್ತೆ ಬದಿ ನಿಲ್ಲಿಸಿರ್ತಾರೆ, ಕೆಲವು ಕಡೆ ವಾಹನದಲ್ಲಿನೇ ಕೀಯನ್ನು ಬಿಟ್ಟಿರ್ತಾರೆ ಮತ್ತು ಕೆಲವು ಕಡೆ ಈ ಸೈಡ್ ಲಾಕ್ ಅನ್ನು ಅಳವಡಿಸ್ಕೊಂಡಿರಲ್ಲ, ಸೈಡ್ ಲಾಕ್ ಹಾಕಿರೋದಿಲ್ಲ. ಮತ್ತೆ ಕೆಲವು ರಸ್ತೆ ಬದಿಯಲ್ಲಿ ನಿಲ್ಲಿಸಿ ಅಬ್ಯಾಂಡನ್ ಮಾಡಿಬಿಡ್ತಾರೆ, ಎರಡು ಮೂರು ದಿನ ಅಲ್ಲೇ ಬಿಟ್ಟು ಹೋಗಿರ್ತಾರೆ. ಬೇರೆ ಈಗ ಉದಾಹರಣೆಗೆ ಇಲ್ಲಿಂದ ರಾಯಚೂರು ಹೋಗಿರುವಂಥದ್ದು ಅಥವಾ ಯಾದಗಿರಿ ಕೆಲಸಕ್ಕೆ ಹೋಗೋರು ಟೂ ತ್ರೀ ಡೇಸ್ ಅಲ್ಲೇ ಪಬ್ಲಿಕ್ ಪ್ಲೇಸಸ್ಗಳಲ್ಲಿ ಪಾರ್ಕ್ ಮಾಡಿ ಹೋಗಿರ್ತಾರೆ. ಸೊ ಬೇಸಿಕಲಿ ಅಬ್ಯಾಂಡನ್ ಅಂತವೆಲ್ಲ ಗಮನಿಸಿ ಅವರು ವಾಹನಗಳನ್ನ ಕಳ್ತನ ಮಾಡಿರುವಂಥದ್ದು ತಿಳಿದು ಬಂದಿದೆ. ಮತ್ತು ಏನ್ ಮಾಡ್ತಾ ಇದ್ದಾರೆ ಈಗ ಇವರು ಕಳ್ತನ ಮಾಡಿದ ನಂತರ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಮಾರಾಟ ಮಾಡೋದು ಅರೌಂಡ್ ಈಗಾಗಲೇ ಹೇಳಿದಾಗೆ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವು ನಮಗೆ ಈ ನಂಬರ್ ಪ್ಲೇಟ್ಸ್ಗಳನ್ನು ಕೂಡ ಚೇಂಜ್ ಮಾಡಿರುವಂಥದ್ದು ತಿಳಿದು ಬಂದಿದೆ. ಆ ಆ ಸೆಕ್ಷನ್ಗಳಡಿಯಲ್ಲಿ ಕೂಡ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಮತ್ತೆ ತಮ್ಮ ಮುಖಾಂತರ ನಾನು ಸಾರ್ವಜನಿಕರ ಗಮನಕ್ಕೆ ತರೋದೇನಂತಂದ್ರೆ, ಕೆಲವು ಸೇಫ್ಟಿ ಮೆಜರ್ಸ್, ಪ್ರಿಕಾಷನ್ಸ್ ಅವರೆಲ್ಲ ತೆಗೆದುಕೊಳ್ಳಲಿಕ್ಕೆ ತೆಗೆದುಕೊಂಡ್ರೆ ಈ ವಾಹನ ಕಳ್ಳತನ ಮಾಡಲಿಕ್ಕೆ ಏನು ಒಂದು ಅವಕಾಶ ಸಿಗುತ್ತೆ, ಅದನ್ನು ನಾವು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಪ್ರಮುಖವಾಗಿ ವಾಹನಗಳನ್ನು ಆದಷ್ಟು ತಮ್ಮ within compound wall, within ತಮ್ಮ ಸೇಫ್ ಪ್ಲೇಸಸ್ಗಳಲ್ಲಿ ಪಾರ್ಕ್ ಮಾಡಿದ್ರೆ ಒಳ್ಳೆಯದು. ಸೈಡ್ ಲಾಕ್ ಕಂಪಲ್ಸರಿ ಹಾಕಿ. ಅದರ ಜೊತೆಗೆ ಈಗ ವೀಲ್ ಲಾಕ್ ಬಂದಿದೆ, ವೀಲ್ ಲಾಕ್ ಬಳಸ್ಬೋದು. ಈವನ್ ಪೆಟ್ರೋಲ್ ಲಾಕ್ ಅದನ್ನು ಕೂಡ ಅಳವಡಿಸ್ಕೊಂಡ್ರೆ small cost, but it will save your property. ಅದ್ರ ಜೊತೆಗೆ ಈಗೇನು ಸಾರ್ವಜನಿಕ ಸ್ಥಳಗಳಿವೆ, ಈಗ ಬಸ್ ಸ್ಟ್ಯಾಂಡ್ ಇರ್ಬೋದು, ಕೆಲವು ರೈಲ್ವೆ ಸ್ಟೇಷನ್ ಇರ್ಬೋದು, ಅಲ್ಲೆಲ್ಲ ನಿಮಗೆ ಪೇಡ್ ಪಾರ್ಕಿಂಗ್ ಫೆಸಿಲಿಟಿ ಇದೆ. ಆದಷ್ಟು ಈ ಪೇಡ್ ಪಾರ್ಕಿಂಗ್ ಫೆಸಿಲಿಟಿಗಳನ್ನು ಬಳಸ್ಕೊಳ್ಳಿ. ಮತ್ತು ಎಲ್ಲಿ ನಿಮ್ಮ ಮನೆಗಳ ಕಾಂಪೌಂಡ್ ಒಳಗಡೆ ನಿಲ್ಲಿಸಲಿಕ್ಕೆ ಒಂದು ವೇಳೆ ಅವಕಾಶ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಹೊರಗಡೆ ನಿಲ್ಲಿಸಿದ್ರೆ ರಸ್ತೆಯಲ್ಲಿ at least C C T V ಅಳವಡಿಸಿ. It will act as a deterrence. ಮತ್ತು ಒಂದು ವೇಳೆ ಯಾರಾದರೂ ಅದನ್ನು ಕಳ್ಳತನ ಮಾಡಿದರೆ ನಮಗೆ ಸಾಕ್ಷ್ಯನೂ ಕೂಡ, ಈ ಆರೋಪಿಗಳ ಬಗ್ಗೆನೂ ಕೂಡ ನಮಗೆ ಕೆಲವು ಕುರುಹು ಕುರುಹು ಸಿಗುತ್ತೆ. ಈಗ ನಮ್ಮ ಏನು ಈ ತಂಡಗಳು ಪತ್ತೆ ಮಾಡಿದೆ, ಕೆಲವು ಪ್ರಕರಣಗಳಲ್ಲಿ ನಮಗೆ ಈಗ ತಾಂತ್ರಿಕ ಸಾಕ್ಷ್ಯಗಳು ಕೂಡ ಸಿಕ್ಕಿದೆ, ಸಿ ಸಿ ಟಿ ವಿ ಕೂಡ ನಮಗೆ ಸಹಾಯ ಮಾಡಿದೆ. ಆ ಹಿನ್ನೆಲೆಯಲ್ಲಿ ತಮ್ಮಲ್ಲಿ ವಿನಂತಿಸುವಂಥದ್ದಂದರೆ, ಆಸ್ ಫಾರ್ ಆಸ್ ಪಾಸಿಬಲ್ ಈ ಕೆಲವು ಸೇಫ್ಟಿ ಮೆಜರ್ಸ್ ಏನಿದೆ, ಈಗ ಈಗಾಗಲೇ ಹೇಳಿದ ಹಾಗೆ ಪೇಡ್ ಪಾರ್ಕಿಂಗ್ ಆಯಿತು, ಸಿ ಸಿ ಟಿ ವಿ, ಮತ್ತು ಕೀಯನ್ನು ಗಾಡಿಯಲ್ಲೇ ಬಿಟ್ಟು ಐದು ನಿಮಿಷಕ್ಕೆ ಈಗ ರಸ್ತೆ ಬದಿ ನಿಲ್ಲಿಸಿ ಹೋಗ್ತಾರೆ, ಬಂದು ಹದಿನೈದು ನಿಮಿಷದಲ್ಲಿ ಬಂದು ನೋಡಿದಾಗ ಗಾಡಿ ಇರಲ್ಲ ಅಂತ ಹೇಳುವಂಥದ್ದು, ಅಥವಾ ಈ ಸಿ ಸಿ ಟಿ ವಿ ಅಳವಡಿಸ್ಕೊಳ್ಳುವಂಥದ್ದು. ಇಲ್ಲಿವರೆಗೆ ಏನು ಹೇಳಿದ್ದೀನಿ ಮಿನಿಮಮ್ ಸೇಫ್ಟಿ ಮೆಜರ್ಸ್. ಈಗ H S R P number plate ಇದೆ. ಒಂದು ವೇಳೆ ನಿಮಗೆ ಈಗ ವೆಹಿಕಲ್ಗಳೆಲ್ಲ ಮತ್ತೆ ಜಿ ಪಿ ಎಸ್ ಕೂಡ ಅಳವಡಿಸ್ಲಿಕ್ಕೆ ಅವಕಾಶ ಇದೆ. ನಿಮ್ಮ ವೆಹಿಕಲ್ಗೆ ಒಂದು ಟೂ ಟು ಫೈವ್ ತೌಸಂಡ್ ರುಪೀಸಲ್ಲಿ ನಿಮಗೆ ಜಿ ಪಿ ಎಸ್ ಅನ್ನು ಕೂಡ ನೀವು ವೆಹಿಕಲ್ಗೆ ಫಿಕ್ಸ್ ಮಾಡ್ಬೋದು. ಅದು ಡಿಸ್ಕ್ರೀಟ್ ಆಗಿರುತ್ತೆ. ನಿಮ್ಮ ವೆಹಿಕಲ್ ಅವರು ಎಲ್ಲೇ ತೆಗೆದುಕೊಂಡು ಹೋದ್ರು automatic you will get alert ಅಥವಾ ಲೊಕೇಶನ್ ಇನ್ your phone. So ಇಷ್ಟು ಈ ಪತ್ರಿಕಾ ಪ್ರಕಟಣೆ ಸಭೆಗೆ ಆಹ್ವಾನಿಸ್ತಾ ಇದ್ದೇನೆ. ಇದರಲ್ಲಿ ತಮಗೆ ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಈ ದ್ವಿಚಕ್ರ ವಾಹನಗಳ ಏನು ಕಳ್ಳತನ ಪ್ರಕರಣಗಳ ವರದಿಯಾಗಿದ್ದಾವೆ, ಅವುಗಳ ಪತ್ತೆ ಹಿನ್ನೆಲೆಯಲ್ಲಿ ಕಳೆದ ಒಂದು ಎರಡು ತಿಂಗಳುಗಳಿಂದ ವಿಶೇಷವಾದ ತಂಡಗಳನ್ನು ಮಾಡಲಾಗಿತ್ತು. ಠಾಣಾ ಮಟ್ಟಗಳಲ್ಲಿ ಈ ವಿಶೇಷ ತಂಡಗಳು ಕಾರ್ಯನಿರ್ವಹಿಸ್ತಾ ಇದ್ವು. D C P law and order, D C P crime ಅವರ ಮಾರ್ಗದರ್ಶನದಲ್ಲಿ ಈ ನಮ್ಮ ವಿಶೇಷ ತಂಡಗಳು ಒಟ್ಟು ಮೂವತ್ತು ಜನ ಆರೋಪಿಗಳನ್ನು ದ್ವಿಚಕ್ರ ವಾಹನ ಕಳ್ಳತನ ಮಾಡುವ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಎರಡು ಜನ ಬಾಲ ಅಪರಾಧಿಗಳು ಕೂಡ ಇದ್ದಾರೆ. ಒಟ್ಟು ಈ ಮೂವತ್ತು ಆರೋಪಿಗಳಿಂದ ನೂರ ಐದು ಕಳುವಾಗಿರುವ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಅದರ ಅಂದಾಜು ಕಿಮ್ಮತ್ತು nearly fifty five lakhs worth one zero five bikes recovery ಆಗಿದೆ. ಅದರಲ್ಲಿ ತಾವು ವಿವರವಾಗಿ ಹೇಳ್ಬೇಕಂತಂದರೆ, ನಮ್ಮ ಸಬರ್ಬನ್ ಪೊಲೀಸ್ ಸ್ಟೇಷನ್ ತಂಡ, ಇನ್ಸ್ಪೆಕ್ಟರ್ ಮತ್ತು ಅವರ ಕ್ರೈಮ್ ಟೀಮ್ ಒಟ್ಟು ಇಪ್ಪತ್ತೆಂಟು ದ್ವಿಚಕ್ರ ವಾಹನಗಳನ್ನು, ಕಳ್ಳತನವಾಗಿರುವ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಮತ್ತು ಹತ್ತು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಸ್ಟೇಷನ್ ಬಜಾರ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಎರಡು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ ಮತ್ತು ಇಪ್ಪತ್ತ್ಮೂರು ಕಳುವಾಗಿರುವ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ತಂಡ ಇಪ್ಪತ್ತು ಬೈಕ್ಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಮತ್ತು ನಾಲ್ಕು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ. ಅದೇ ರೀತಿ ಆರ್ ಜಿ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ಐದು ಜನ ಆರೋಪಿಗಳ ಬಂಧನ ಮತ್ತು ಎಂಟು ಬೈಕ್ಗಳ ವಶ. ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ನಲ್ಲಿ ಎರಡು ಜನ ಆರೋಪಿಗಳ ಬಂಧನ ಮತ್ತು ಆರು ಬೈಕ್ಗಳ ವಶ. ರೋಜಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಎರಡು ಜನ ಆರೋಪಿಗಳು ಬಂಧನ ಮತ್ತು ಒಂಬತ್ತು ಕಳುವಾಗಿರುವ ವಾಹನಗಳ ವಶಪಡಿಸಿಕೊಂಡಿದ್ದಾರೆ. ನಂತರ ಎಂ ಬಿ ನಗರ್ ಪೊಲೀಸ್ ಸ್ಟೇಷನ್ನಲ್ಲಿ ನಾಲ್ಕು ಜನ ಆರೋಪಿಗಳಿಂದ ಆರು ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ ಮತ್ತು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ನಲ್ಲಿ ಮೂರು ಜನ ಆರೋಪಿಗಳಿಂದ ಐದು ಕಳುವಾಗಿರುವ ಬೈಕ್ಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗೆ ಒಟ್ಟು ಮೂವತ್ತೇಳು ರಿಪೋರ್ಟೆಡ್ ಬೈಕ್ ಥೆಫ್ಟ್ ಕೇಸ್ಗಳನ್ನು ಪತ್ತೆ ಮಾಡುವಲ್ಲಿ ನಮ್ಮ ತಂಡವು ಯಶಸ್ವಿಯಾಗಿದೆ. ಮೂವತ್ತು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ ಮತ್ತು ನೂರ ಐದು ಕಳ್ಳತನ ಆಗಿರುವ ವಾಹನಗಳ ವಶಪಡಿಸಿಕೊಂಡಿದ್ದಾರೆ. ಅದರ ಅಂದಾಜು ಬೆಲೆ nearly fifty five lakh worth. ಇದರಲ್ಲಿ ನಾವು ಮತ್ತು ಫರ್ದರ್ ವಿಶ್ಲೇಷಣೆ ಮಾಡಿದಾಗ ಹೆಚ್ಚಿನದಾಗಿ ಸ್ಪ್ಲೆಂಡರ್ ಪ್ಲಸ್ ಬೈಕ್ಸ್ಗಳಿದೆ. ಅದರಲ್ಲಿ ಸುಮಾರು ಐವತ್ತೆಂಟು ಬೈಕ್ಸ್ ಇದೆ ಮತ್ತು.